ನಮ್ಮ ಮನೆ ಸುತ್ತಮುತ್ತ ಇಲಿಗಳು ಓಡಾಡ್ತಿರೋದನ್ನ ನೋಡಿದ್ರೆ ಸ್ವಲ್ಪ ಕಿರಿಕಿರಿ ಆಗೋದು ಸಹಜ. ಅದು ನಮ್ಮ ಮನೆಯಲ್ಲಿರೋ ಆಹಾರನ ಹಾಳು ಮಾಡುತ್ತೆ, ವೈರ್ಗಳನ್ನ ಕಟ್ ಮಾಡುತ್ತೆ, ಅಷ್ಟೇ ಅಲ್ಲದೆ ಒಂದಷ್ಟು ರೋಗಗಳನ್ನು ಕೂಡ ತಂದಿಡುತ್ತೆ. ಅದನ್ನ ಸಾಯಿಸದೆ ಮನೆಯಿಂದ ಓಡಿಸೋದು ಹೇಗೆ ಅಂತ ನೋಡೋದಾದ್ರೆ, ಎರಡು ಟೇಬಲ್ ಸ್ಪೂನ್ ಗೋಧುವೆ ಹಿಟ್ಟು ತಗೊಂಡು ಮತ್ತೆ ಚೆನ್ನಾಗಿ ಖಾರ ಇರುವಂಥ ಅಚ್ಕಾರದ ಪುಡಿ ಅಥವಾ ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಕೂಡ ತಗೋಬೋದು.
ಒಂದೇ ಇದಕ್ಕೆ
ಸ್ವಲ್ಪ ಕರ್ಪೂರನ ಪುಡಿ ಮಾಡಿ ಹಾಕಿ ಒಂದು ಶಾಂಪೂನ, ಯಾವುದಾದ್ರೂ ಶಾಂಪೂನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಬಟ್
ಬಟ್ಟೆಗಳನ್ನ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಈ ಪೇಸ್ಟ್ ಒಳಗಡೆ ಅದ್ಬಿಟ್ಟು ಇಲಿಗಳು ಓಡಾಡೋ ಜಾಗದಲ್ಲಿ ಇದನ್ನ ಇಡಬೇಕು.
ಶೆಲ್ಫ್
ಗಳ ಮೇಲೆ, ಮನೆಯ ಮೂಲೆಗಳಲ್ಲಿ ಪುಡಿ ಟೇಸ್ಟು ಮತ್ತೆ ಕರ್ಪೂರದ ಕಟು ವಾಸನೆ ಇಲಿಗಳು ಸಹಿಸೋದಿಲ್ಲ.
ಖಾರದ ಇದರಿಂದ
ಇದರಿಂದ ಇಲಿಗಳು ಸಾಯೋದಿಲ್ಲ, ಇದು ಮನೆ ಬಿಟ್ಟು ಓಡಿ ಹೋಗುತ್ತೆ. ಈ ತರ ನಾವು ಒಂದು ಟೆನ್ ಡೇಸ್ಗೊಂದ್ಸತಿ ಮಾಡ್ತಾ ಬಂದ್ರೆ ಇಲಿಗಳು ಯಾವತ್ತೂ ಮನೆ ಕಡೆ ತಲೆನೂ ಸಹ ಹಾಕಲ್ಲ.
ಇದು
ಒಂದೇ ಕೆಲಸ ಮಾಡಿದ್ರೆ ಸಾಕಾಗಲ್ಲ, ಯಾವಾಗಲೂ ಮನೇನ ನೀಟಾಗಿ ಇಟ್ಕೋಬೇಕು. ಮೂಲೆಗಳಲ್ಲಿ ಕಸಗಳು ಸಂಗ್ರಹ ಆಗದಂತೆ ನೋಡ್ಕೋಬೇಕು.
ರಾತ್ರಿ.
ರಾತ್ರಿ ಮಲ್ಗಕ್ ಮುಂಚೆ ಅಡುಗೆ ಮನೆಯಲ್ಲಿರೋ ಪಾತ್ರೆಗಳನ್ನೆಲ್ಲ ತೊಳೆದು ನೀಟಾಗಿ ಎತ್ತಿಟ್ಕೋಬೇಕು. Thank you.